ಮೈಸೂರಿನಲ್ಲಿ ಮಂಜೂರಾದ ನಕ್ಷೆಯಂತೆ ಕಟ್ಟಡ ನಿರ್ಮಿಸದೆ ನಗರ ಪಾಲಿಕೆ ಆದೇಶ ಉಲ್ಲಂಘನೆ. ನಗರದ ಕೆಆರ್ ಮೊಹಲ್ಲಾದ ಚಾಮುಂಡಿಪುರಂನಲ್ಲಿ ಅಕ್ರಮವಾಗಿ ಮೂರನೇ ಅಂತಸ್ತು ನಿರ್ಮಾಣ. ನಗರ ಪಾಲಿಕೆ ನೀಡಿದ ಪ್ಲಾನ್ ಉಲ್ಲಂಘಿಸಿ ಸೆಟ್ ಬ್ಯಾಕ್ ಬಿಡದೆ ಕಟ್ಟಡ ನಿರ್ಮಿಸಿದ ಮಾಲೀಕ. ಕಟ್ಟಡದ ಅನಧಿಕೃತ ಮೂರನೇ ಅಂತಸ್ತನ್ನ ತೆರವು ಮಾಡುವಂತೆ ಅಂತಿಮ ನೋಟಿಸ್ ಕೊಟ್ಟಿದ್ದ ನಗರ ಪಾಲಿಕೆ. ಮೈಸೂರು ನಗರ ಪಾಲಿಕೆ ವಲಯ ಆಯುಕ್ತರ ನೋಟಿಸ್ಗೂ ಕ್ಯಾರೆ ಎನ್ನದ ದುರಹಂಕಾರಿ ಮಾಲೀಕ. ಪಾಲಿಕೆ ನೋಟಿಸ್ ವಿರುದ್ಧ ಕೋರ್ಟ್ ಮೊರೆ ಹೋದ ಕಟ್ಟಡದ ಮಾಲೀಕ ಪಾಲಿಕೆ ಆದೇಶಕ್ಕೆ don't care. ಅಕ್ರಮ ಕಟ್ಟಡ ನಿರ್ಮಾಣವಾದ್ರೂ ತುಟಿ ಬಿಚ್ಚದ ನಗರ ಪಾಲಿಕೆ ಆಯುಕ್ತರು ಅನಧಿಕೃತ ಬಿಲ್ಡಿಂಗ್ ತಥಾಸ್ತು. ಮೈಸೂರು ಮಹಾನಗರ ಪಾಲಿಕೆಯಿಂದ ಮಂಜೂರಾದ ನಕ್ಷೆಯಂತೆ ಕಟ್ಟಡ ನಿರ್ಮಿಸದೆ ನಗರ ಪಾಲಿಕೆ ಆದೇಶವನ್ನು ಉಲ್ಲಂಘಿಸಿದ ವ್ಯಕ್ತಿಗೆ ಮೈಸೂರು ಮಹಾನಗರ ಪಾಲಿಕೆ ಒಂದರ ವಲಯ ಆಯುಕ್ತರು ಅಂತಿಮ ನೋಟಿಸ್ ನೀಡಿರುವ ವಿಚಾರ ತಡವಾಗಿ ಬೆಳಕಿಗೆ ಬಂದಿದೆ. ವಲಯ ಕಚೇರಿ ಒಂದರ ವ್ಯಾಪ್ತಿಯಲ್ಲಿರುವ ಚಾಮುಂಡಿಪುರಂ ಮನೆ ಎರಡು ಎಂಟು ಏಳು ಏಳು ಬಾರ್ ಹದಿನಾಲ್ಕು ಕೆ ಹದಿಮೂರರಲ್ಲಿ ಕಟ್ಟಡ ನಿರ್ಮಿಸಲು ನಗರ ಪಾಲಿಕೆಯಿಂದ ನಕ್ಷೆಗೆ ಅನುಮೋದನೆ ಪಡೆದಿದ್ದ ಕಟ್ಟಡಕ್ಕೆ ಸೆಲ್ಲಾರ್, ನೆಲ ಅಂತಸ್ತು, ಒಂದನೇ ಮತ್ತು ಎರಡನೇ ಅಂತಸ್ತಿಗೆ ಅನುಮತಿ ನೀಡಿ ಸೆಟ್ ಬ್ಯಾಕ್ ಬಿಟ್ಟು ಕಟ್ಟಡ ನಿರ್ಮಿಸುವಂತೆ ಹೇಳಿ ಪ್ಲಾನ್ಗೆ ಅನುಮೋದನೆ ನೀಡಿದ್ರು. ಆದರೆ ದುರಹಂಕಾರಿ ಮಾಲೀಕ ನಗರ ಪಾಲಿಕೆಯ ನಕ್ಷೆಯಂತೆ ಕಟ್ಟಡ ನಿರ್ಮಿಸದೆ ಯಾವುದೇ ಸೆಟ್ ಬ್ಯಾಕ್ ಬಿಡದೆ ಅನುಮತಿ ಇಲ್ಲದಿದ್ರೂ ಅನಧಿಕೃತವಾಗಿ ಮೂರನೇ ಅಂತಸ್ತನ್ನ ನಿರ್ಮಿಸಿ ರೆಸಿಡೆನ್ಸಿಯಲ್ ಜಾಗದಲ್ಲಿ ಕಮರ್ಷಿಯಲ್ ಬಿಲ್ಡಿಂಗ್ ನಿರ್ಮಾಣ ಮಾಡುವ ಮೂಲಕ ಮೈಸೂರು ಮಹಾನಗರ ಪಾಲಿಕೆ ಆದೇಶವನ್ನ ಗಾಳಿಗೆ ತೂರಿದ್ದಾರೆ. ಈ ವಿಚಾರವನ್ನು ಸ್ಥಳೀಯರು ಪಾಲಿಕೆ ಆಯುಕ್ತರಿಗೆ ದೂರಿನ ಮೂಲಕ ತಿಳಿಸಿದ್ದು, ನಗರ ಪಾಲಿಕೆ ಒಂದರ ವಲಯ ಆಯುಕ್ತರು ಕಟ್ಟಡದ ಮಾಲೀಕರಿಗೆ ಅಂತಿಮ ನೋಟಿಸ್ ನೀಡಿ ಕಾನೂನುಬದ್ಧ ಲೈಸೆನ್ಸ್ ಪಡೆಯದೆ ಸೆಟ್ ಬ್ಯಾಕ್ ಬಿಡದೆ ಮೂರನೇ ಅಂತಸ್ತನ್ನು ನಿರ್ಮಾಣ ಮಾಡಿದ್ದು ಅಕ್ಕಪಕ್ಕದವರಿಗೆ ಸಿಗಬೇಕಾದ ಗಾಳಿ ಬೆಳಕಿಗೆ ತೊಂದರೆಯಾಗಿರುವುದರಿಂದ ಉಲ್ಲಂಘಿತ ಭಾಗಗಳನ್ನು ಕೂಡಲೇ ತೆರವು ಮಾಡುವಂತೆ ತಿಳಿಸಿ, ತಪ್ಪಿದ್ದಲ್ಲಿ ಪಾಲಿಕೆಯೇ ಕಟ್ಟಡದ ಉಲ್ಲಂಘಿತ ಭಾಗ ತೆರವು ಮಾಡಿ ಅದಕ್ಕೆ ಖರ್ಚಾದ ಹಣವನ್ನು ಮಾಲೀಕರಿಂದ ವಸೂಲಿ ಮಾಡಲಾಗುವುದೆಂದು ತಿಳಿಸಿತ್ತು. ಕಿಲಾಡಿ ಮಾಲೀಕ ಪಾಲಿಕೆಯ ಈ ಕ್ರಮಕ್ಕೆ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದು ಕಟ್ಟಡದಲ್ಲಿನ ಅನಧಿಕೃತ ಕಾಮಗಾರಿ ಸಂಪೂರ್ಣ ಮಾಡಿರುತ್ತಾನೆ. ನ್ಯಾಯಾಲಯ ತಡೆಯಾಜ್ಞೆ ನೀಡಿರುವುದು ಪಾಲಿಕೆಯ ಕ್ರಮಕ್ಕೆ. ಆದರೆ ಐನಾತಿ ಮಾಲೀಕ ಇದೇ ಸಮಯದಲ್ಲಿ ಅನಧಿಕೃತವಾಗಿ ಮೂರನೇ ಅಂತಸ್ತನ್ನು ನಿರ್ಮಿಸಿದ್ದಾನೆ. ಕೇಳಿದವರಿಗೆಲ್ಲ ಕೋರ್ಟ್ ಅನುಮತಿ ನೀಡಿದೆ ಎಂದು ಸುಳ್ಳು ಹೇಳಿ ಯಾಮಾರಿಸಿದ್ದಾನೆಂಬ ಆರೋಪ ಮಾಡ್ತಿದ್ದಾರೆ ಸ್ಥಳೀಯರು.
ಮೈಸೂರು ನಗರ ಪಾಲಿಕೆ ಆಯುಕ್ತರು ಈ ದಗಲ್ಬಾಜಿಗಳ ವಿರುದ್ಧ ಯಾವುದೇ ಕ್ರಮ ವಹಿಸದೆ ಮೌನವಾಗಿರೋದನ್ನ ನೋಡ್ತಿದ್ರೆ ಅಕ್ರಮಗಳಿಗೆ ಆಯುಕ್ತರೇ ಅಸ್ತು ಎಂದ್ರ ಎಂಬ ಪ್ರಶ್ನೆ ಪ್ರತಿಯೊಬ್ಬರನ್ನೂ ಕಾಡ್ತಿದೆ.
ಮೈಸೂರಿನ ಚಾಮುಂಡಿಪುರಂ ವೃತ್ತದ ಬಳಿ ಒಂದು ಬಿಲ್ಡಿಂಗ್ ಹೇಳ್ತಾ ಇದೆ. ಇದು ಕಟ್ಟುವಾಗ್ಲೇ ಅಲ್ಲಿ ಮರದ ಕೊಂಬೆಗಳನ್ನ ತೆಗೆಯುವಾಗ ನಾನು ಅಲ್ಲಿ ಸಂಬಂಧಪಟ್ಟ ಯಾರೋ ಇಂಜಿನಿಯರ್ ಸಿಕ್ಕಿದ್ರು, ಅವ್ರಿಗೆ ಕೇಳಿದೆ, ನೀವು ಇಲ್ಲಿ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಪ್ಲ್ಯಾನ್ ಎಲ್ಲಿದೆ ತೋರಿಸಿ ಅಂತ ಹೇಳಿದಾಗ ನಮ್ಮ ಹತ್ರ ಎಲ್ಲ ಇಂಜಿನಿಯರ್ ಹತ್ರ ಇದೆ ಅಂತ ಹೇಳಿದ್ರು. ಯಾವ ಇಂಜಿನಿಯರ್ ಹತ್ರ ಇದೆ ಅಂತ ಹೇಳಿದ್ರೆ ವಲಯ ಕಚೇರಿ ಒಂದು ಅಂತ ಹೇಳಿದ್ರು. ಸೊ ಇವ್ರು ಒಂದು ಕಾಪಿ ಇಟ್ಕೊಳ್ದಾನೆ ಕೆಲಸ ಮಾಡ್ತಿದ್ದಾರೆ ಅಂದರೆ ಅದು ಹೇಗೆ ಸಾಧ್ಯ ಅಂತ ನನಗೆ ಮೊದಲಿಂದ ಅನುಮಾನ ಇತ್ತು. ಇತ್ತೀಚೆಗೆ ನನ್ನ ಗಮನಕ್ಕೆ ಬಂದಿದೆ, ಅವರು ಎರಡನೇ ಫ್ಲೋರ್ ಕಟ್ಟುವಾಗ ಅಲ್ಲಿ ಸಿಟ್ ಬ್ಯಾಕ್ ಸೆಟ್ ಬ್ಯಾಕ್ ಬಿಟ್ಟಿಲ್ಲ, ಹಾಗೆ ಕಟ್ಟಿದ್ದಾರೆ. ಮತ್ತು ಮೂರನೇ ಫ್ಲೋರ್ಗೂ ಇವರು ಅನುಮತಿನ ತಗೊಳ್ದಂಗೆ ಕಟ್ಟಿದ್ದಾರೆ. ಏನು ಮಾಡ್ತಾ ಇದೆ ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಮತ್ತು ವಲಯ ಕಚೇರಿಗಳು? ಇವರೆಲ್ಲ ಹಗಲು ದರೋಡೆ ಮಾಡ್ತಾ ಇದ್ದಾರೆ ಸ್ವಾಮಿ. ನಿಮ್ಗೆ ಯಾರಿಗೂ ಕಾಣ್ತಾ ಇಲ್ವಾ? ಇಲ್ಲ ಎಲ್ಲರಿಗೂ ಲಂಚ ಹೋಗ್ತಾ ಇದೆಯಾ? ನಮಗಂತೂ ಗೊತ್ತಾಗ್ತಾ ಇಲ್ಲ. ಹೌದು, ಖಂಡಿತ ಇದು ಲಂಚ ಹೋಗ್ತಿರೋದ್ರಿಂದನೇ ಮೇಲ್ಪಟ್ಟ ಅಧಿಕಾರಿ ಅಂದರೆ ಈಗ ವಲಯ ಕಚೇರಿಯಲ್ಲಿ ತಪ್ಪು ಮಾಡಿದಾಗ ಆಯುಕ್ತರಿಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಆಯುಕ್ತರು ಏನು ಮಾಡ್ತಾ ಇದ್ದಾರೆ? ನಾನು ಈಗಾಗಲೇ ಸರಿ ಸಮ ಎರಡು ವರ್ಷನೇ ಆಯ್ತಾ ಬಂತು. ಇಲ್ಲೇ ಮ ಅಗ್ರಹಾರದಲ್ಲಿ ಬಸವೇಶ್ವರ ರೋಡಲ್ಲೂ ಕೂಡ ಸರ್ಕಾರಿ ಜಾಗ, ಅದನ್ನು ಫುಟ್ಪಾತ್ನಲ್ಲಿ ಲಿಫ್ಟ್ ಹಾಕಿದ್ದಾನೆ. ಅದನ್ನು ಕೂಡ ವಲಯ ಕಚೇರಿ ಒಂದಲ್ಲಿ ದೂರನ್ನು ಸಲ್ಲಿಸಿದೆ. ಅದು ಏನು ಮಾಡಿದ್ರು ನಮ್ಗೆ ಇದುವರೆಗೂ ಒಂದು ಗೊತ್ತಿಲ್ಲ. ಈಗ ನಾ ಇಡೀ ಮೈಸೂರಲ್ಲಿ ಕಾನೂನು ಬಾಹಿರವಾಗಿ ಕಟ್ಟಡಗಳು ಹೇಳ್ತಿದೆ, ಇಂಜಿನಿಯರ್ಗಳು ಲಂಚ ಪಡಿತಾ ಇದ್ದಾರೆ ಅಂತ ನಾನು ನೇರವಾಗಿ ಘಂಟಾಘೋಷವಾಗಿ ಹೇಳ್ತೀನಿ. ಯಾಕೆಂದರೆ ಅವರು ಪ್ಲಾನ್ ಪ್ರಕಾರ ಏನು ಕಟ್ಟುತ್ತಾ ಇಲ್ಲ. ಅವ್ರೇನು ಮಾಡ್ತಾರೆ, ಕಟ್ಟಿದ ನಂತರ ನೋಡ್ಕೊಳ್ಳೋಣ ನೀವು ಕಟ್ಟಿ ಅಂತಾರೆ. ಇಲ್ಲ ಅಂದರೆ ಅಕ್ಕಪಕ್ಕದವ್ರಿಗೆ, ಈಗ ಪಕ್ಕದ ಮನೆ ಇರುತ್ತೆ, ಅವರಿಗೆ ಗಾಳಿ ಬೆಳಕಿರಲ್ವೋ ಇಲ್ಲ ಮೆಟ್ಲಿಗೆ ತೊಂದರೆನೋ ಏನೋ ಮಾಡಿರ್ತಾರೆ. ಅವಾಗ ಅವರು ದೂರ ನೋಡಿದಾಗ ಏನು ಮಾಡ್ತಾರೆ, ಈ ಮಹಾನಗರ ಪಾಲಿಕೆಯವರೇ ಕೂಡ ಇವ್ರನ್ನ ಕೋರ್ಟಿಗೆ ಹೋಗೋಕ್ಕೂ ಕೂಡ ಒಂದು ಅವಕಾಶಗಳನ್ನ ಕೊಟ್ಬಿಡ್ತಾರೆ.